ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಬೆಂಗಳೂರು ಬುಲ್ಸ್ ಕಡೆಯಿಂದ ಇವತ್ತು ಒಂದು ಅಪ್ಡೇಟ್ ಬಂದಿದೆ. ಅದು ಏನು ಅಪ್ಡೇಟು ಅಂತ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸ್ಪೋರ್ಟ್ಸ್ ಅಪ್ಡೇಟ್ ಪಡೆಯಿರಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಬೆಂಗಳೂರು ಬುಲ್ಸ್ ಅವರು ಇವತ್ತು ಒಂದು ಸಖತ್ ಅಪ್ಡೇಟನ್ನು ಕೊಟ್ಟಿದ್ದಾರೆ. ಅದು ಏನಂದರೆ, ಬೆಂಗಳೂರು coach ರಣಧೀರ್ ಸಿಂಗ್ ಅವರೇ ಇರ್ತಾರೆ ನೆಕ್ಸ್ಟ್ ಸೀಸನ್ಗೂ ಅಂತ. ಹೌದು, ಬೆಂಗಳೂರು ಬುಲ್ಸ್ ಅವರು ರಣಧೀರ್ ಸಿಂಗ್ ಅವರನ್ನು ರಿಟೈನ್ ಮಾಡ್ಕೊಂಡಿದ್ದಾರೆ. ಈ ಕುರಿತು ಅಫಿಷಿಯಲ್ ಆಗಿ ಅವರು ಅನೌನ್ಸ್ ಮಾಡಿದ್ದಾರೆ. ಇದು ನಮಗೆ ತುಂಬಾ ಖುಷಿ ಕೊಟ್ಟಿದೆ. ಯಾಕಂದರೆ ರಣಧೀರ್ ಸಿಂಗ್ ಅಂತ ಕೋಚ್ ನಮಗೆ ಮತ್ತೊಮ್ಮೆ ಸಿಗಲ್ಲ. ಸಖತ್ತಾಗಿಯೇ ಕೋಚ್ ಮಾಡಿದ್ದಾರೆ ಅಷ್ಟು ಸೀಸನ್ನಲ್ಲೂ ಅವರು. ಅಗ್ರೆಸಿವ್ ಆಗಿ ಹಾಗೆಯೇ ಸಖತ್ತಾಗಿಯೇ ಕೋಚಿಂಗ್ ಮಾಡ್ತಾರೆ ರಣಧೀರ್ ಸಿಂಗ್. ಈ ವಿಷಯ ನಮಗೆ ತುಂಬಾ ಖುಷಿ ಕೊಟ್ಟಿದೆ. ಇದು ನಿಮಗೆ ಹೇಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ನೆನಪಿರಲಿ, ಅವರು ಒಂದು ಸೀಸನ್ ಚಾಂಪಿಯನ್ ಕೂಡ ಮಾಡಿದ್ದಾರೆ ಬೆಂಗಳೂರನ್ನು. ಹಾಗಾಗಿ ಮತ್ತೊಮ್ಮೆ ರಿಟರ್ನ್ ಮಾಡಿದ್ದು ನಮಗೆ ತುಂಬಾ ಖುಷಿಯಾಗಿದೆ. ನಿಮಗೆ ಹೇಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಇದಾಗಿತ್ತು ವಿಡಿಯೋ. ಇದೇ ತರಹದ ಅಪ್ಡೇಟ್ಗಳಿಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.